ಏಯ್, ಸುಮ್ಮನೆ ಹೋಗ ಕಡೆ.
ಇಲ್ಲ, ನನ್ ಮಾತು ಬಾರೋ.
ನಾನು ನೋಡು, ನಾನು ಚೆನ್ನಾಗಿ
ಸಾರಿ ಕೇಳು.
ಪಬ್ಲಿಕ್ ನೋಡ್ತಾ ಇದ್ದಾರೆ ನೋಡು.
ಸಾರಿ ಕೇಳು.
ಪಬ್ಲಿಕ್ ನೋಡ್ತಾ ಇದ್ದಾರೆ.
ಸಾರಿ ಕೇಳಿ, ಮುಂದೆ ಸಾರಿ ಕೇಳು.
ಪಬ್ಲಿಕ್ ನೋಡ್ತಾ ಇದ್ದಾರೆ, ಹೋಗ್ಬಿಡು ಆರಾಮಾಗಿ.
ಸಾರಿ ಕೇಳು.
ಆರಾಮ ಹೋಗ್ಬಿಡು.
ಏಯ್ ಏಯ್, ಏಯ್. ನೋಡಿ, ಇವಾಗ ನಾನು ಕೈ ಮಾಡಿ ಕೆಳಗಿರಲ್ಲ.
ಅಂಕಲ್, ವಿಡಿಯೋ ತೆಗೆದ್ಬಿಟ್ಟಿಲ್ಲ.
ಇನ್ನೇನ್ ಮಾಡಕ್ಕಾಗತ್ತೆ? ನಾನೇನ್ ಕಿತ್ತಾಡ್ಲ? ಹೋಗಿ ಹೋಗಿ ಅಂತ ಹೇಳಿದ್ರು ಪ್ರೂಫ್ ಬೇಕಲ್ಲ, ಏನೋ ಕಿತ್ತಾಡೋರಲ್ಲ. ನಾ ಇನ್ನೇನ್ ಮಾಡ್ಲಿ? ಹೋಗಿ ಹೋಗಿ ಬೇಡ ಬಿಡ್ರಿ ಅಂತ ಹೇಳ್ತಾ ಇದೀನಿ, ಅವ್ರು ಎಗರಾಡ್ತಾವ್ರೆ.
ಹೇಳ್ಕೊ ಹೇಳ್ಕೊಂಡ ರಕ್ತ ಬರ್ತದೆ, ಹೇಳ್ಕೊಂತೀನಿ. ರಕ್ತ ಬರ್ತದೆ, ಹೇಳ್ಕೊ.
ಬಾರ ಇವಾಗ ಗಂಡಸ್ರು ಒಳಗಡೆ. ಬಾರ. ಏ, ಒಣಗಿನ ಬಿಟ್ಟಿದ್ದಾನ ನಿನ್ನ ಇವಾಗ ನಾನು ಏನೇ ಮಾಡಿ ಕಳೀತೇನೆ.
ರಕ್ತ ಬರ್ತದೆ ತಲೆಯಲ್ಲಿ.
ಏ, ಬಾರ ನಿನ್ನ ಜೋರಪ್ಪ. ಮತ್ತೆ ಹೇಳ್ತೀನಿ. ಬಾರ ಇಲ್ಲಿ. ಬಾ. ಬಾರ. ಏ, ಓಡ್ಬೇಡ, ಬಾರ. ಬಾ ಇಲ್ಲಿ.
ಏ, ಒಳಗಡೆ ಕುತ್ಕೊಡ್ರಿ ಕರೆಕ್ಟ್ ಆಗಿ. ಹುಡುಗಿರ್ ಹೋಗ್ರಿ ಹಿಂದೆ. ಅದು ಅವ್ನ್ ಕಲ್ಗಿಲ್ ಹೊಡೆದ್ರೆ ಪಕ್ಕ ಏಟ್ ಬೀಳುತ್ತೆ.
ಏ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ನಾವು ಎಳ್ಕೊ.
ಏ, ಕಪ್ಪಿಂದ ಒಂದು ಹೊಡ್ರ ಸೊಡ್. ಏ, ಯಾಕೋ ನಿಮ್ ನಿಮ್ ಯಾಕೋ?
ಸುಮ್ನೆ ನೀ ಸುಮ್ನೆ ಇರು.
ಆಯ್, ಬಾರ ಹಾಕೋ. ಏನ್ ಬ- ಮಾತಾಡ್ತೀನಿ.
ಏ, ನಡ್ರ, ಕಲ್ಲಲ್ಲಿ ಹೊಡೆದ್ ಸಾಯ್ತಾನ. ಯಾರಿಗ ಹೊಡಿಯೋದ್, ನಮ್ಗ್ ಬೀಳೋದು.
ನೀನ್ ಹೋಗಿರೋದು.
ಇವ್ರಿಗೆ ಹೇಳ್ತಾ ಇದೀನಿ, ಇವ್ರು ಹಂಗೆ ಆಡ್ತಾವ್ರೆ. ಹೋಗ್ ಸಾಯಿರಿ ಅತ್ತಾಗೆ ಅಂತ ಬಿಟ್ಬಿಟ್ಟು ಹೋಗ್ರಿ ಅಂತ ಹೇಳಿದ್ರೆ ನೀವು ಅವ್ರ ಜೊತೆನೆ ಕಿತ್ತಾಡ್ತೀರಲ್ಲ. ಹೇಳ್ತಾ ಇದೀನಿ ಬಿಟ್ಟು ಹೋಗ್ರಿ ಅಂತ.
ನಡೀರ.
ಬೈಟ್.